ಶರಣೆಂಬೆ ಪಾಲಿಸು ವಿಘ್ನ ರಾಜನೇ. ಶರಣೆಂಬೆ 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 ಪಾಲಿಸು ವಿಘ್ನ ರಾಜನೇ, ವಿಘ್ನ ರಾಜನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿ, ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿ ಧರಿಸಿ ಮೆರೆವ ಏಕದಂತನೇ. ವರಪಾಶಾಂಕುಶ ಕೊಡಲಿ ಧರಿಸಿ ಮೆರೆವ ಏಕದಂತನೇ. ಶರಣೆಂಬೆ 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 ಪಾಲಿಸು ವಿಘ್ನರಾಜನೇ, ವಿಘ್ನರಾಜನೇ. ಇಂದಿರೆಗೆ ತಲೆಬಾಗಿ, ಇಂದಿರೆಗೆ ತಲೆಬಾಗಿ ಪರಮಾನಂದ ಭಕ್ತಿಯೊಳ ಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾದಿ ಅಮರರಿಂಗೆರಗಿ, ವಂದಿಸುವೆ ಶಾರದೆಗೆ ಶಕ್ರಾದಿ ಅಮರರಿಂಗೆರಗಿ. ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವ ಗಾನತನಾಗಿ ಕವಿಗಳ ಸಂದಣಿಗೆ ಬಲವೊಂದು ಬೇಳುವೆ ನಿಗತಾಮೃತವ. ತೈ ದೈ ತತ್ತಿನದೇ ತತ್ತಿನ ತಾತೈ ತತ್ತಿನದೇ. ಗಿಡ್ತ ತಿರುಗಿಡ ಗಿಡ್ತ ದಿತ್ತಂ ತಯ್ಯತ್ತ ತಿನ್ನದೇಂ ತೈ ಥೇಂ ತೈ ಥೇಂ ತೈ ತಾದೇಂ ತತ್ತದೇಂ ತಾತೈ ತತ್ತದೇಂ ತಾದೇಂ ತತ್ತದೇಂ ತಾತೈ.
ಇತ್ತ ಸುರಪುರದೊಳಗೆ ಇತ್ತ ಸುರಪುರದೊಳಗೆ ಒಂದಿನ ಸುರಪನೋಲಗೆ ಸುರಪನೋಲಗ ಇತ್ತು ಗರುಷದಿ ಸುರಪನೋಲಗ ಇತ್ತು ಗರುಷದಿ. ತರಣಿ ಜಾತ್ಯರ ಕರೆದು ಬೇಳಿದ ಮನದ ಇರವ ತರಣಿ ಜಾತ್ಯರ ಕರೆದು ಬೇಳಿದ ಮನದ ಇರವ. ತರಣಿ ಜಾತ್ಯರ ಕರೆದು ಬೇಳಿದ ಮನದ ಇರವ. ಆ
ಅಗ್ನಿ, ವಾಯು, ವರುಣ, ಕುಬೇರ ಮುಂತಾದ ದೇವತೆಗಳ ನಿಮಗೆಲ್ಲವರಿಗೂ ಒಡೆಯ ಈ ದೇವೇಂದ್ರ. ಈ ಸುರ ಪದವಿ ಎನ್ನುವುದು ಸಾಮಾನ್ಯದ್ದಲ್ಲ. ಶತ ಯಾಗವನ್ನು ಮಾಡಿ ಇಂದ್ರನಾಗಬೇಕು. ಶತ ಯಾಗವನ್ನು ಮಾಡಿದರೆ ನಾನು ಇಂದ್ರನಾದ. ಆದ್ರೆ ಏನು ಮಾಡೋಣ, ಅಮೃತವನ್ನು ನಾವು ಕುಡಿದಿದ್ದೇವೆ, ಅದಕ್ಕಾಗಿ ನಮಗೆ ಸಾವಿಲ್ಲ. ಸಾವು ತಪ್ಪಿದರೂ ನೋವು ತಪ್ಪಲಿಕ್ಕಿಲ್ಲ. ಕಾರಣ ನಮ್ಮ ದಾಯಾದಿಗಳಾಗಿರುತ್ತ ದೈತ್ಯರ ಉಪಟಳ ಅಲ್ಲಲ್ಲಿ ಅಲ್ಲಲ್ಲಿ ನಮಗೆ ಆಗ್ತಾ ಇದೆ. ಯಾರ್ಯಾರು ಅಲ್ಲ, ಹಿರಣ್ಯಾಕ್ಷ ಬಂದ ಯುದ್ಧಕ್ಕೆ ನಿಂತ, ಆದ್ರೆ ಬಗೆಹರಿಯಿತು ಯಾರ ದಯದಿಂದಲಾಗಿ? ಶ್ರೀಮನ್ ನಾರಾಯಣನ ದಯದಿಂದಲಾಗಿ. ಹಾಗಿದ್ರೆ ಇನ್ನೂ ಬರುತ್ತಾರೆ ಎನ್ನುವುದಕ್ಕೆ ಯಾವ ಅನುಮಾನವಿಲ್ಲ. ಹಿರಣ್ಯಕಶಿಪು ಇದ್ದಾನಂತೆ, ಅವು ಬರುತ್ತಾರೆ ಎನ್ನುವುದನ್ನು ನಾವು ತಿಳಿದುಕೊಂಡಿದ್ದೇವೆ. ಇದರ ನಿವಾರಣೆ ಎಲ್ಲಿ ಹೋಗುವುದು? ಎಲ್ಲ ಹರಿಯ ಅನುಗ್ರಹ. ಅವನನ್ನೇ ಭಜಿಸುತ್ತಾ ಇರುತ್ತೇನೆ, ನೋಡೋಣ.